Bigboss ಮನೇಲಿ ಜಾತಿ ಬಗ್ಗೆ ಮಾತಾಡಿದಂತ ಅಶ್ವಿನಿ ಗೌಡ ಅವರ ವಿರುದ್ಧ ಕೇಸನ್ನ ಹಾಕಿದ್ದಾರೆ. ಹೌದು, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಸರಿ ಅಶ್ವಿನಿ ಗೌಡ ಅವರು ಅರೆಸ್ಟ್ ಆಗುವಂತ ಚಾನ್ಸಸ್ ತುಂಬಾ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ಸರಿ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಗೌಡ ಅವರು ಆಚೆ ಬರುವಂತ ಸಾಧ್ಯತೆ ಸಿಕ್ಕಾಬಟ್ಟೆ ಇದೆ.
ಜನ ನನ್ಗೆ ಉಳಿಸ್ತಾರೆ. Yes, I told you.
ಹೌದು ಸ್ನೇಹಿತರೆ, ವಿಚಾರ ಏನಪ್ಪಾ ಅಂತಂದ್ರೆ, ಹೋದ್ ವಾರ ಅಷ್ಟೇ, ಅಂದ್ರೆ ಕಳೆದ ಶನಿವಾರ ಅಷ್ಟೇ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಕೆಟಗರಿ ಎಸ್ ಆ ಒಂದು ಪದ ಬಳಕೆಯನ್ನ ಯೂಸ್ ಮಾಡಿ ಬಿಗ್ ಬಾಸ್ ಮನೇಲಿ ರಕ್ಷಿತಾಳಿಗೆ ಅವಮಾನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋ, ಅಥವಾ ಅವಳ ಮೇಲೆ ಅವಳ ಹತ್ರ ಒಂದು ಜಗಳ ಆಡಿದ ಕಾರಣಕ್ಕೋ, ಅವರ ಮನಸ್ಸಲ್ಲಿದ್ದಂತ ಒಂದು ಕೋಪನ ಆಚೆ ಹಾಕೋದಿಕ್ಕೋ ಕೆಟಗರಿ ಎಸ್ ಅನ್ನೋ ಒಂದು ವರ್ಡ್ ಅನ್ನ ಯೂಸ್ ಮಾಡಿ ಆ ಕೆಟಗರಿ ಅವ್ರನ್ನ, I told ಯುನಾ ಅಷ್ಟೇ, ಆ ಕೆಟಗರಿ ಅವ್ರನ್ನ ಅಂತ ಒಂದು ಅಸಹ್ಯವಾಗಿ ಮಾತಾಡಿರ್ತಾರೆ. ಸೊ ಕೆಟಗರಿ ಎಸ್ ಅಂತ ಒಂದು ವರ್ಡ್ ಅನ್ನು ಯೂಸ್ ಮಾಡಿರ್ತಾರೆ. ಸೊ ಈ ರೀತಿ ಕೆಟಗರಿ ಎಸ್ ಅಂತ ಯೂಸ್ ಮಾಡ್ಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ, ಯಾವ ಒಂದು ಪದ ಬಳಕೆ ಆ ಒಂದು ಎಸ್ಗೆ ಮ್ಯಾಚ್ ಆಗುತ್ತೆ? ಸಾಕಷ್ಟು ಜನ ಮಾತಾಡ್ಕೋತಾ ಇರೋದು ಎಸ್ ಅಂತಂದ್ರೆ SC ST ಅಥವಾ ಸ್ಲಮ್ ಅಥವಾ ಶೆಟ್ಟೀಸ್. Because ಈ ಮೂರರಲ್ಲಿ ಯಾವ ಒಂದು ಪದ ಬಳಕೆಯನ್ನ ಜೋಡಿಸಿದ್ರು ಕೂಡ ಅದು ತಪ್ಪಾಗುತ್ತೆ. ಯಾಕೆ ಅಂತಂದ್ರೆ ಈ ಮೂರರಲ್ಲಿ ಯಾವ್ದನ್ನ ಸೇರ್ಸಿದ್ರು ಕೂಡ ತಪ್ಪಾಗುತ್ತೆ. ಅಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ ಮನೇಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಯಾರು ಬಡವಲ್ಲ, ಯಾರು ಶ್ರೀಮಂತ ಅಲ್ಲ, ಎಲ್ಲರೂ ಕೂಡ ಒಂದೇ ಅಂತ ತೋರ್ಸೋದಕ್ಕೆ ಅಂತ ಎಲ್ಲಾರ್ಗೂ ಕಷ್ಟಗಳನ್ನ ತೋರಿಸಿ ಕೊನೆಯಲ್ಲಿ ಮನುಷ್ಯರನ್ನಾಗಿ ಮಾಡಿ ಆಚೆ ಬಿಡಬೇಕು ಮಾಡ್ತಿರ್ತಕ್ಕಂಥ ಒಂದು ಶೋ. ಸೊ ಇಂಥ ಒಂದು ಶೋದಲ್ಲಿ ಈ ತರದೊಂದು ದುರಹಂಕಾರದ ಮಾತುಗಳನ್ನ ಆಡದಂತ ಅಶ್ವಿನಿ ಗೌಡ ಅವರ ವಿರುದ್ಧ ಕೇಸನ್ನ ಹಾಕಿದ್ದಾರೆ. ಹೌದು ಸ್ನೇಹಿತರೆ, ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ಅಂದ್ರೆ 23 ಅಕ್ಟೋಬರ್ 2025 ಅವತ್ತಿನ ದಿನ ಒಂದು ಕೇಸನ್ನ ಹಾಕಿದ್ದಾರೆ. ಯಾಕೆ ಅಂತಂದ್ರೆ ಕೆಟಗರಿ ಎಸ್ ಬಗ್ಗೆ ಮಾತಾಡಿದ್ದಕ್ಕೆ ಅಶ್ವಿನಿ ಗೌಡ ಅವರು ಅದಕ್ಕೆ ಸರಿಯಾದ ಕ್ಲಾರಿಟಿ ಕೊಡ್ಬೇಕಾಗುತ್ತೆ. ಹಾಗೆ ಆ ಒಂದು ಕ್ಲಾರಿಟಿ, ಆ ವರ್ಡ್ ಮೀನಿಂಗ್ ಅನ್ನ ಹೇಳ್ಬೇಕಾಗುತ್ತೆ. What is the meaning of S, category S ಅಂದ್ರೆ ಏನು, ಅದನ್ನ ಅವರು ಆನ್ಸರ್ ಮಾಡ್ಬೇಕಾಗುತ್ತೆ. ಅದನ್ನ ಹೊರತುಪಡಿಸಿ ಆ ಒಂದು ಮನೇಲಿ ಏನೋ ಬಾಯಿ ತಪ್ಪಿ ಅಂದ್ಬಿಟ್ರು, ಏನೋ ಮಿಸ್ ಆಗಿ ಬಂತು ಗುರು, 24x7 ಯಾ ನನ್ನ ಮಗ ತಾನೇ ಬಾಯಿನ ಕಂಟ್ರೋಲ್ ಹುಡ್ಕೊಂಡಿರೋಕ್ಕಾಗುತ್ತೆ? ಸೊ ಹಂಗಿದ್ದಾಗ ಬಿಗ್ ಬಾಸ್ ಅವರೇ ಸ್ವಲ್ಪ ಆ ರೀತಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಅದನ್ನ ಕಟ್ ಮಾಡ್ಬೋದಾಗಿತ್ತಲ್ಲ ಅನ್ನೋ ಒಂದು ಡೌಟ್ ಬರುತ್ತಲ್ವಾ? ಸೊ ಹಾಗಾಗಿ ಬಿಗ್ ಬಾಸ್ ತಂಡದ ವಿರುದ್ಧ ಕೂಡ ಕೇಸನ್ನು ಹಾಕಲಾಗಿದೆ. ಬಿಗ್ ಬಾಸ್ ತಂಡದ ಮೇಲೆ ಹಾಗೆ ಅಶ್ವಿನಿ ಗೌಡ ಅವರ ಮೇಲೆ ಕೇಸ್ ಆಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಸರಿ ಅವರು ಆಚೆ ಬರುವಂತ ಸಾಧ್ಯತೆ ತುಂಬಾ ಇದೆ.
ಜಾಲಿವುಡ್ ಸ್ಟುಡಿಯೋದಲ್ಲಿ ನಡೀತಾ ಇರೋ ಬಿಗ್ ಬಾಸ್ ಸೀಸನ್ 12 ಕಾರ್ಯಕ್ರಮದಲ್ಲಿ ಸಿನಿಮಾ ನಟಿ ಹಾಗೂ ಕಿರುತೆರೆ ನಟಿಯಾದ ಅಶ್ವಿನಿ ಗೌಡರವರು ಒಂದು ಮೈನರ್ ಹುಡುಗಿ ಕಂಟೆಸ್ಟೆಂಟ್ ಆದ ರಕ್ಷಿತಾ ಅವರ ಮೇಲೆ ಅವಹೇಳನಕಾರಿ ಪದಗಳನ್ನು ಬಳಸಿದ್ದಾರೆ. She is S, ಆ ಕ್ಯಾಟಗರಿ ನಾನಲ್ಲ ಅಂತ ಹೇಳಿದ್ದಾರೆ. ಈ ಸ್ಟೇಟ್ಮೆಂಟ್ ಬಂದು ಅಫೆನ್ಸ್ ಆಗುತ್ತೆ. She is S ಅಂದ್ರೆ ಏನರ್ಥ? SC ST ಅಂತ ಅರ್ಥನಾ, ಇಲ್ಲ ಸ್ಲಮ್ ಅಂತ ಅರ್ಥನಾ? ಇದನ್ನ ಅಶ್ವಿನಿ ಗೌಡರವರು ಕ್ಲಾರಿಫಿಕೇಶನ್ ಕೊಡಬೇಕು ಒಂದು. ಎರಡನೇದು, ಬಿಗ್ ಬಾಸ್ ಅವರು ಬಿಸ್ನೆಸ್ ಹೆಡ್ ಪ್ರಶಾಂತ್ ನಾಯಕ್ ಆಗಿರಲಿ, ಇಲ್ಲ ಕ್ಲಸ್ಟರ್ ಹೆಡ್ ಸುಷ್ಮಾ ಆಗಿರಲಿ, ಇಲ್ಲ ಶೋ ಡೈರೆಕ್ಟರ್ ಪ್ರಕಾಶ್ ಆಗಿರಲಿ, ಈ ಒಂದು ಸ್ಟೇಟ್ಮೆಂಟ್ ಈ ಒಂದು ಶೋ ಅಲ್ಲಿ ಅವರು ಡಿಲೀಟ್ ಮಾಡಬೇಕಾಗಿತ್ತು. ಇಲ್ಲ ಅಂತಂದ್ರೆ ಅವರು ಮ್ಯೂಟ್ ಮಾಡಬೇಕಾಗಿತ್ತು. ಇದು ಮಾಡಿಲ್ಲ. ಅದರಿಂದಾಗಿ ನಾನು ಬಿಡದಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತು ಈ ನಾಲ್ಕು ಜನದ ಮೇಲೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ. ಸೊ ಪೊಲೀಸ್ ಅವರಿಗೆ ಕಾನೂನು ರೀತಿ ಕ್ರಮ ಜರುಗಿಸೋಕೆ ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬಿಗ್ ಬಾಸ್ ಈ ಯಾರು ಈ ಅಡ್ಮಿನಿಸ್ಟ್ರೇಟರ್ಸ್ ಇದ್ದಾರೆ ಹಾಗೂ ಅಶ್ವಿನಿ ಗೌಡ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತೇಳಿ ಒಂದು ಕಂಪ್ಲೇಂಟ್ ಲಾಂಚ್ ಮಾಡಿದ್ದೀನಿ.
ಆಚೆ ಬಂದ್ಮೇಲೆ ಏನೇನೆಲ್ಲ ಮಾಡ್ಬೋದು ವಿಚಾರಣೆ ನಡೆಯುತ್ತೆ. ನೆಕ್ಸ್ಟ್ ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ರಜತ್ ಅವ್ರಿಗೆ ಮೇಲೆ ಕೇಸ್ ಆಗಿತ್ತು. ಬಿಗ್ ಬಾಸ್ ಮನೇಲಿದ್ದಾಗಲೇ ಹುಲಿ ಉಗುರು ಅಂತಂದೇಳಿ ವರ್ತೂರ್ ಅವ್ರ ಮೇಲೆ ಆಗಿತ್ತು. ಸೊ ಇದೆಲ್ಲ ನೀವುಗಳೆಲ್ಲ ಅನ್ಕೋಬಹುದು, ಬಿಗ್ ಬಾಸ್ ಮನೇಲಿದ್ದಾಗ ಇದೆಲ್ಲ TRP ಅಂತ ಮಾಡೋವಂಥದ್ದು ಅಂತೇಳಿ. ಬಟ್ ಪ್ರತಿ ಸಲ ಒಂದು ಹೋದ್ ಸಲ ಅಂದ್ರೆ ನೆಗೆಟಿವ್ ಆಗಿ ಅದೇನು ಹೋಗಿರ್ಲಿಲ್ಲ, ಬಟ್ ಈ ಸಲ ನೆಗೆಟಿವ್ ಆಗಿ ಹೋಗ್ತಾ ಇದೆ. ಅಶ್ವಿನಿ ಗೌಡ ಅವರು ಒಂದು ಸಲ ಹೊರಗಡೆ ಬಂದ್ರು ಅಂತಂದ್ರೆ ಮತ್ತೆ ವಾಪಸ್ ಅವ್ರನ್ನ ಮನೆ ಒಳಗಡೆ ಕಳಿಸಿ ಅಂತಂದೇಳಿ ಯಾವ ಒಬ್ಬ ವ್ಯಕ್ತಿ ಕೂಡ ಹೇಳಲ್ಲ. ಅಪ್ಪಿ ತಪ್ಪಿ ಹೇಳಿದ್ರೆ ಅವರ ಒಂದು ಸರೌಂಡಿಂಗ್ ಏನಿದೆ ಅವ್ರು ಮಾತ್ರ ಹೇಳ್ಬೇಕಾಗತ್ತೆ ಅಷ್ಟೇನೆ. ಅವ್ರನ್ನ ಹೊರತುಪಡಿಸಿ ಮಿಕ್ಕದವ್ರು ಯಾರು ಕೂಡ ವಾಪಸ್ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿ ಅಂತ ಯಾರು ಕೂಡ ಕೇಳ್ಕೊಳ್ಳಲ್ಲ. ಹೌದು ಸ್ನೇಹಿತರೆ, ಹೋದ ಶನಿವಾರ ಅಂದ್ರೆ ಇಲ್ಲಿಗೆ ಒಂದು ವಾರದ ಕೆಳಗಡೆ, 5 ದಿನಗಳ ಕೆಳಗಡೆ ನಾನೊಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಕೆಟಗರಿ ಎಸ್ ಬಗ್ಗೆ ಪದ ಬಳಕೆ ಮಾಡದಂತ, ಕೆಟಗರಿ ಎಸ್ ಅಂತ ಒಂದು ಪದ ಯೂಸ್ ಮಾಡದಂತ ಅಶ್ವಿನಿ ಗೌಡ ಅವರು ಸಾರಿ ಕೇಳಬೇಕು ಅಥವಾ ಎಸ್ ಅಂದ್ರೆ ಮೀನಿಂಗ್ ಏನು ಅಂತ ಅವರು ಹೇಳ್ಬೇಕಾಗುತ್ತೆ ಅಂತೇಳಿ ನಾನು ಒಂದು ವಿಡಿಯೋ ಮೂಲಕ ಕೇಳ್ಕೊಂಡಿದ್ದೆ. ಆ ಒಂದು ವಿಡಿಯೋ 30 ಲಕ್ಷಕ್ಕಿಂತ ಅಧಿಕ ವ್ಯೂಸ್ಗಳನ್ನ ಒಂದೇ ದಿನಗಳಲ್ಲಿ ಪಡ್ಕೊಂಡಿತ್ತು. 3 ಮಿಲಿಯನ್ಗಿಂತ ಹೆಚ್ಚಾದ ಒಂದು ವ್ಯೂಸ್ಗಳನ್ನ ಒಂದಿನದಲ್ಲಿ ಪಡ್ಕೊಂಡು ಆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿ ಮೊಟ್ಟ ಮೊದಲ ಬಾರಿಗೆ ಕೆಟಗರಿ ಎಸ್ ಬಗ್ಗೆ ಮಾತಾಡಿದಂಥ ವ್ಯಕ್ತಿ ನಾನಾಗಿದ್ದೆ. ಒಪ್ಕೋತೀನಿ. ಆ ಒಂದು ವಿಚಾರದ ಬಗ್ಗೆ ಒಂದು ನ್ಯೂಸ್ ಅಲ್ಲಿ ಕೂಡ ಒಂದು ಚರ್ಚೆ ಕೂಡ ಮಾಡಿದ್ವಿ. ಇದಾದ್ಮೇಲೆ ನೆಕ್ಸ್ಟ್ ಸ್ಪೀಡ್ ಪ್ಲಸ್ ಕರ್ನಾಟಕ ಅನ್ನೋ ಒಂದು ಚಾನಲ್ ಅಲ್ಲಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗಿ ಮಾತುಕತೆ ಕೂಡ ನಡೀತು. ಆದ್ರೂ ಕೂಡ ಬಿಗ್ ಬಾಸ್ ತಂಡದ ವತಿಯಿಂದ ಯಾವುದೇ ತರದ ಒಂದು ಸಮಾಧಾನ ಬರಲಿಲ್ಲ. ಅವಾಗ ಅವ್ರು ಅನ್ಕೊಂಡಿರ್ತಾರೆ, ಯಾವುದೋ ಒಬ್ಬ ವ್ಯಕ್ತಿ ಮಾತಾಡ್ತಿರೋದಲ್ವೇ, ನಡೆಯುತ್ತೆ, ನಾವು ಮುಚ್ಚಾಕೊಂಡು ಹೋಗ್ತೀವಿ, ಈ ತರದ್ದು ಎಷ್ಟು ನೋಡಿಲ್ಲ ಅಂತಂದೇಳಿ. ಆಹಾ, ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರೂ ಸಾಧಿಸ್ಬೇಕಂದ್ರೆ ಮೊದಲು ಇಡ್ಬೇಕಾಗಿರೋದು ಒಂದೇ ಹೆಜ್ಜೆ. ಸೊ ಹಾಗಾಗಿ ಯಾರೋ ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂತ ಲೇಜಿ ಮಾಡಿದ್ರೆ ನೆಕ್ಸ್ಟ್ ಅದು ಬಂದು ಬುಡಕ್ ಕೂತ್ಕೊಳ್ಳುತ್ತೆ, ನಮ್ಮ ಬುಡಕ್ಕೆ ಬರುತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಹೌದು ಸ್ನೇಹಿತರೆ, ಆ ಒಂದು ವಿಡಿಯೋ ಮತ್ತೊಂದು ಚಾನಲ್ ಅವರು ಭೂಮಿ ಟಿವಿ ಅವರು ಕೂಡ ನನ್ನ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ. Thanks to Bhoomi TV ನನ್ನ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದಕ್ಕೆ. ಆ ಥರದ ವಿಚಾರಗಳು ಎಲ್ರಿಗೂ ತಿಳಿಬೇಕು. ಸೊ ಆ ಥರದ ವಿಡಿಯೋಗಳನ್ನ, ಆ ಥರದ ವಿಚಾರಗಳನ್ನ ಆದಷ್ಟು ಜನಕ್ಕೆ ಶೇರ್ ಮಾಡ್ತಾ ಹೋಗಿ. ಸಾಕಷ್ಟು ಜನ ಯಾರ್ಯಾರು ವಿಡಿಯೋ ನೋಡ್ತೀರೋ ಅವರು ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ ಒಂದು ವಿಡಿಯೋ ನಾನು ಮಾಡಿದ್ದೆ ಶನಿವಾರದ ಎಪಿಸೋಡಲ್ಲಿ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡೆ. ಅವತ್ತಿನ ದಿನ ಈ ರೀತಿ ಒಂದು ಮಾತುಗಳು ಆಡಿದಾಗ ಇದನ್ನ ನಾನು ಹೈಲೈಟ್ ಆಗಿ ಪ್ರಶ್ನೆ ಮಾಡಿದ್ದೆ. ಸೊ ಬುದ್ಧಿವಂತರಾಗಿದ್ದಿದ್ರೆ ಅವತ್ತಿನ ದಿನ, ಅಂದ್ರೆ ನಾನು ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದು ಶನಿವಾರ ಮಧ್ಯಾಹ್ನ ಅಪ್ಲೋಡ್ ಮಾಡಿದ್ದೆ. ಅಂದ್ರೆ ಶನಿವಾರದ ಒಂದು ಎಪಿಸೋಡ್ ಹಾಗೆ ಭಾನುವಾರದ ಎಪಿಸೋಡ್, ಈ ಎರಡು ಎಪಿಸೋಡ್ಗಳು ಟೆಲಿಕಾಸ್ಟ್ ಹಾಕಿಂತ ಮುಂಚೆನೆ ಈ ಒಂದು ಪ್ರಶ್ನೆಯನ್ನು ಮಾಡಿ ಒಂದು ವಿಡಿಯೋ ಮಾಡಿದ್ದೆ. ಬುದ್ಧಿವಂತರಾಗಿದ್ದಿದ್ರೆ ಬಿಗ್ ಬಾಸ್ ತಂಡದವರು ಅವತ್ತೇ ಸುದೀಪ್ ಸರ್ ಅಲ್ಲಿ ಶೂಟಿಂಗ್ ಅಲ್ಲಿ ಇರ್ತಾ ಇದ್ರು, ಅವ್ರ ಹತ್ರ ಕೇಳಿ ಈ ಒಂದು ಪ್ರಶ್ನೆನ ಅವರ ಒಂದು ಗಮನಕ್ಕೆ ತಗೊಂಡ್ ಬಂದು ಅಲ್ಲೇ ಲೈವ್ ಅಲ್ಲಿ ಅಶ್ವಿನಿ ಗೌಡ ಅವರ ಕೈಲಿ ಒಂದು ಸಾರಿನ ಕೇಳಿಸ್ಬೋದಾಗಿತ್ತು. ಬಟ್ ಈ ವಿಚಾರದಲ್ಲಿ ಯಾರ್ದು ತಪ್ಪು ಯಾರು ತಪ್ಪಿಲ್ಲ. ಸುದೀಪ್ ಸರ್ ತಪ್ಪಿಲ್ಲ, because ಅವರ ಒಂದು ಬಿಸಿ ಶೆಡ್ಯೂಲ್, ಸಾಕಷ್ಟು ಬಿಸಿ ಶೆಡ್ಯೂಲ್ಗಳ ಮಧ್ಯೆ ಅವರು ಪ್ರತಿಯೊಂದು ಬೈಟ್ಸ್ನು ಕೂಡ ಕೂತ್ಕೊಂಡು ನೋಡಕ್ಕಾಗಲ್ಲ.
ಸೊ ಹಾಗಾಗಿ ಸುದೀಪ್ ಸರ್ ಗಮನಕ್ಕೆ ತರಬೇಕಾಗಿದ್ದು ಬಿಗ್ ಬಾಸ್ ತಂಡದ ಒಂದು ಕರ್ತವ್ಯ. ಸೊ ಆ ಒಂದು ಕರ್ತವ್ಯನ ಸರಿಯಾಗಿ ನಿಭಾಯಿಸದೆ ಇವತ್ತು ಒಂದು ಕೆಟ್ಟ ಹೆಸರನ್ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ ಬಿಗ್ ಬಾಸ್ ತಂಡದವರು. ಸೊ ಹೀಗಾಗಿ ಇವತ್ತಿನ ದಿನ ನಿನ್ನೆ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ರೈಸ್ ಮಾಡಿರೋದಕ್ಕೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಸರಿ ಅಶ್ವಿನಿ ಗೌಡ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಆಚೆ ಕರ್ಕೊಂಡ್ ಬರ್ತಾರೆ. ಆಚೆ ಕರ್ಕೊಂಡ್ಬಂದು ಒಂದು ಇನ್ವೆಸ್ಟಿಗೇಷನ್ ನಡೆಯುತ್ತೆ. ನಾನು ಆ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಕೇಳ್ಕೊಳ್ಳೋದಿಷ್ಟೇ, what is the meaning of S? ದಯವಿಟ್ಟು ಎಸ್ ಅಂದ್ರೆ ಏನಂತ ಹೇಳಲೇಬೇಕಾಗುತ್ತೆ. ಇದನ್ನಂತೂ ನಾನು ಕೇಳ್ಕೊಂಡೇ ಕೇಳ್ಕೊಂತೀನಿ. Because ಆ ರೀತಿ ತಪ್ಪನ್ನು ಯಾಕೆ ಮಾತಾಡಿದ್ರು, ಆ ರೀತಿ ತಪ್ಪಾಗಿ ಯಾಕೆ ಮಾತಾಡಿದ್ರು? ಯಾಕಂದ್ರೆ ಮನ್ಸಲ್ಲಿರೋದೇ ಬಾಯಲ್ಲಿ ಬರೋದು. ಕೋಪದಲ್ಲಿ ಆಡಿ ಏನೋ ಕೋಪದಲ್ಲಿ ಮಾಡದೆ, ಕೋಪದಲ್ಲಿ ಮೂಗು ಕುಯ್ಕೊಂಡೆ ಅಂತಂದ್ರೆ ಅದು ಅಲ್ಲ. ಒಂದು ಸಲ ಮಾತಾಡೋ ಮುಂಚೆ, ಕನ್ನಡದಲ್ಲಿ ಒಂದು ಗಾದೆ ಇದೆ, ನಮ್ಮ ಅಪ್ಪು ಸರ್ ಒಂದು ಮಾತು ಹೇಳ್ತಾರೆ ಒಂದು ಸಿನಿಮಾದಲ್ಲಿ, ಮಾತು ಕಲಿಯೋದಕ್ಕೆ 3 ವರ್ಷ ಸಾಕು, ಆದ್ರೆ ಹೆಂಗ್ ಮಾತಾಡ್ಬೇಕು ಅಂತ ಕಲಿಯೋದಕ್ಕೆ ಇಡೀ ಜೀವನ ಪೂರ್ತಿ ಇದ್ರೂ ಕೂಡ ಸಾಲದು ಅಂತೇಳಿ. ಸೊ ಈ ಪ್ರಕರಣದಲ್ಲಿ ಅಷ್ಟು ದೊಡ್ಡ ವ್ಯಕ್ತಿ, 4 ಕತ್ತೆ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿ ಅಂದ್ರೂ ಕೂಡ ತಪ್ಪಿಲ್ಲ, 4 ಕತ್ತೆ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿ ಈ ತರದೊಂದು ತಪ್ಪನ್ನ ಮಾಡಿರ್ತಕ್ಕಂಥದ್ದು ತುಂಬಾನೇ ಬೇಜಾರಾಯ್ತು. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೇಲಿ ಯಾರು ರಿಚ್ ಅಲ್ಲ, ಯಾರು ಪೂರ್ ಅಲ್ಲ, ಯಾರು ಬಡವ ಶ್ರೀಮಂತ ಅಂತ ಇಲ್ಲ. ಇವನು ಸ್ಲಮ್ಮು, ಇವನು ತುಂಬಾ ಡಿಗ್ನಿಫೈಡ್ ರಾಯಲ್ ಅಂತ ಇಲ್ಲ. ಯಾಕೆಂದ್ರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಇನ್ನೊಂದು ಮಾತುಗಳನ್ನ ಹೇಳ್ಬೇಕು ಸ್ನೇಹಿತರೆ. ರಕ್ಷಿತಾ ಶೆಟ್ಟಿನ ಯಾವ ರೀತಿ ನೋಡ್ತಾ ಇದ್ರು ಅಂತ. ರಕ್ಷಿತಾ ಶೆಟ್ಟಿನ ಸ್ಲಮ್ ತರ ನೋಡಿದ್ರು ಅಥವಾ ಅವರ ಕ್ಯಾಸ್ಟ್ ನ ತಲೆಯಲ್ಲಿ ಇಟ್ಕೊಂಡು ನೋಡಿದ್ರು. ಒಂದ್ ಕಡೆ ಎಲ್ಲೋ ಹೇಳ್ತಾ ಇದಾರೆ ರೀಸೆಂಟ್ ಆಗಿ, ಅದು ದಾಲು ಎಲ್ಲೆಲ್ಲಿ ಕೈ ಇಟ್ಕೊಂಡಿರ್ತಾಳೋ, ಅವಳು ಸರಿಯಾಗಿ ಕೈ ತೊಳೆದಿರ್ತಾಳೋ ಇಲ್ವೋ, ಅದನ್ನ ಅವಳು ಆ ಕೈಯಲ್ಲಿ ಅಡ್ಗೆ ಮಾಡ್ತಾ ಇದ್ದಾಳೆ, ನಾನು ತಿನ್ನಲ್ಲ ಅಂತ ಅಸಹ್ಯ ಪಟ್ಕೊಂಡು ಹೇಳ್ತಾರೆ. ಅದಕ್ಕಿಂತ ಮುಂಚೆ ಅದೇ ರಕ್ಷಿತಾ ಶೆಟ್ಟಿ ಮಾಡಿದಂತ ನಾನ್ ವೆಜ್ ನ ಚಪ್ಪರ್ಸ್ಕೊಂಡು ತಿಂದಿದ್ದು ಇದೇ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು. ಅವತ್ತೆಲ್ಲ ಹೋಗಿತ್ತು? ಓ, ನಾನ್ ವೆಜ್ ತಿನ್ಬೇಕಾದ್ರೆ ಕೈ ತೊಳ್ಕೊಳ್ದೆ ಹೋದ್ರು ಪರವಾಗಿಲ್ಲ, ಹಂಡ್ ಕೆರ್ಕೊಂಡು ಅಡಿಗೆ ಮಾಡಿದ್ರು ಕೂಡ ತಿನ್ಕೊಂಡ್ಬಿಡ್ಬೋದು, ತಿಂತಾರೇನೋ ಬಹುಶಃ. ಅದೇ ವೆಜ್ ಮಾಡಿದಾಗ ಅವರು ಡೆಟಾಲ ಕೈ ತೊಳ್ಕೊಂಡ್ ಬಂದ್ರು ಕೂಡ ಅವ್ರು ಎಲ್ಲೆಲ್ಲಿ ಕೈ ಇಟ್ಕೊಂಡಿರ್ತಾರೋ ಏನೋ. ಈ ರೀತಿ ಮಾಡೋದ್ರಿಂದ ನಾವು ಎಷ್ಟು ಚೆನ್ನಾಗಿದ್ದೀವಿ, ನಮ್ಮ ಒಳಗಡೆ ಇರ್ತಕ್ಕಂಥ ಮನಸ್ಸು ಎಷ್ಟು ವಿಕೃತವಾಗಿದೆ ಅಂತ ತೋರ್ಸ್ಕೊಂಡಂಗಾಗುತ್ತೆ. ಈ ತರದೊಂದಷ್ಟು ಮುಖಗಳನ್ನ ತೋರ್ಸ್ಕೊಂಡಿದ್ದಕ್ಕೆ ಇವತ್ತು ಇಂಥ ಮಣ್ಣು ತಿನ್ನೋ ಕೆಲ್ಸಕ್ಕೆ ಬಂದಿರೋದು, ಇಂಥ ಒಂದು ಮಣ್ಣು ತಿನ್ನೋ ಪರಿಸ್ಥಿತಿ ಬಂದಿರೋದು. ಗೊತ್ತಿಲ್ಲ ಸ್ನೇಹಿತರೆ, ಒಟ್ನಲ್ಲಿ ಸದ್ಯದಲ್ಲೇ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಗೌಡ ಅವ್ರನ್ನ ಆಚೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ಬಂದು ಆ ಒಂದು ಪ್ರಶ್ನೆ ಮಾಡಿ ಅದಕ್ಕೇನ್ ಸಂಬಂಧಪಟ್ಟ ಒಂದು ಚಾರ್ಜ್ ತಗೋಬೇಕಂತ ತಗೋತಾರೆ. ಅಪ್ಪಿ ತಪ್ಪಿ ತಗೊಂಡಿಲ್ಲ ಅಂದ್ರೆ ಇನ್ನ ಒಂದು ದಿನ ಟೈಮ್ ಇದೆ. ನಾನಂತೂ ಸುದೀಪ್ ಸರ್ ಹತ್ರ ಈ ಒಂದು ಪ್ರಶ್ನೆ ಕೇಳಿಸೋವರೆಗೂ ಬಿಡಲ್ಲ. ನಾನ್ ಶಪಥ ಮಾಡ್ತಾ ಇದ್ದೀನಿ. ಕೆಟಗರಿ ಎಸ್ ಅನ್ನೋ ಒಂದು ಪದ ಬಳಕೆ ಯಾಕೆ ಬಂತು, ಇದನ್ನ ಬಿಗ್ ಬಾಸ್ ತಂಡದವರಾದ್ರೂ ಸರಿ ಪ್ರಶ್ನೆ ಮಾಡಬೇಕು, ಅಥವಾ ಕಿಚ್ಚ ಸುದೀಪ್ ಸರ್ ಆದ್ರೂ ಸರಿ ಇದನ್ನ ಪ್ರಶ್ನೆ ಮಾಡ್ಲೇಬೇಕು. Because ಯಾಕೆ ಅಂತಂದ್ರೆ ಸುದೀಪ್ ಸರ್ ಏನಾದ್ರೂ ಇದನ್ನ ಪ್ರಶ್ನೆ ಮಾಡ್ಲಿಲ್ಲ ಅಂತಂದ್ರೆ ಸುದೀಪ್ ಸರ್ ಬಗ್ಗೆ ಹೊರಗಡೆ ನೋಡ್ತಕ್ಕಂತ ಒಂದು ಒಪಿನಿಯನ್, ಹೊರಗಡೆ ಜನ ನೋಡ್ತಕ್ಕಂತ ಒಂದು ಒಪಿನಿಯನ್ನೇ ಬದಲಾಗೋಗುತ್ತೆ. ಸೊ ಹಾಗಾಗಿ ಇದಕ್ಕೆ ಸಾರಿ ಕೇಳಬೇಕು. ಆ ಒಂದು ಸಾರಿ ಕೇಳೋದಷ್ಟೇ ಅಲ್ಲ, ಕೆಟಗರಿ ಎಸ್ ಅಂದ್ರೆ ಏನು ಅಂತ ದಯವಿಟ್ಟು ಅವ್ರು ಹೇಳಲೇಬೇಕು. ಬೇರೆ ದಾರಿನೇ ಇಲ್ಲ, ಅವ್ರು ಹೇಳಲೇಬೇಕು. ಏನಿದೆ, ಎಳ್ಳು ನೀರು ಕುಡ್ದಂಗೆ ಅನ್ಕೊಂಡ್ಬಿಟ್ಟವ್ರೆ, ಕೈಯಲ್ಲಿ ಎಳ್ನೀರು ಇಟ್ಕೊಂಡು ಈ ಕಡೆ ಕಲ್ಸಕ್ರೆ ಇಟ್ಕೊಂಡು ಹಾಕೊಂಡು ಕುಡ್ದಂಗೆ ಅನ್ಕೊಂಡ್ಬಿಟ್ಟವ್ರೆ. ಅಥವಾ ಇನ್ಸ್ಟಾಗ್ರಾಮ್ ಬಯೋದಲ್ಲಿ ಹೋರಾಟಗಾರ್ತಿನ ಹೋರಾಟಗಾತಿ ಅಂತ ಮಾಡ್ಕೊಂಡಂಗೆ, ಅಂದ್ರೆ ಈ ಮೋಸಗಾತಿ ಮಾಟಗಾತಿ ಅಂತ ಇರುತ್ತಲ್ಲ, ಆ ರೀತಿ ಹೋರಾಟಗಾತಿ ಅಂತ ಮಾಡ್ಕೊಂಡಂಗೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇವ್ರುಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ಸ್ನೇಹಿತರೆ, ಮೊದಲನಲ್ಲೇ ಶುರುವಿನಲ್ಲೇ ಅರ್ಥ ಮಾಡ್ಕೋಬೇಕಿತ್ತು. ಯಾಕೆ ಗೊತ್ತಾ, ಇವ್ರು ಯಾವಾಗ ನಾನು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ಕೊಂಡ್ ಬಂದ್ರೋ ಆ ಸಂದರ್ಭದಲ್ಲೇ ನಾವು ಇವರ ಇನ್ಸ್ಟಾ ಬಯೋನ ನೋಡ್ಬೇಕಾಗಿತ್ತು. ಬಟ್ ನಾವು ನೋಡ್ಲಿಲ್ಲ, ಇನ್ಕ್ಲೂಡಿಂಗ್ ನಾನ್ ಸಹ ನೋಡ್ಲಿಲ್ಲ. ಯಾಕೆ ಅಂತಂದ್ರೆ ಇವರು ಇನ್ಸ್ಟಾ ಬಯೋದಲ್ಲಿ ಇದ್ದದ್ದು ಅವಾಗ ಹೋರಾಟಗಾತಿ ಅಂತ. ಅದನ್ನ ಪ್ರಶ್ನೆ ಮಾಡಿದ್ಮೇಲೆ ಈಗ ಹೋರಾಟಗಾರ್ತಿ ಅಂತ ಆಗಿದೆ. Wow, super. ಅದರ ಅರ್ಥ ಏನು ಅಂದ್ರೆ ನಮ್ಮ ವಿಡಿಯೋಗಳು ಎಲ್ಲರಿಗೂ ತಲುಪ್ತಾ ಇದೆ ಅಂತ ಆಯ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋ ಕೂಡ ಸುದೀಪ್ ಸರ್ ನೋಡಬೇಕು, ಇದಕ್ಕೇನ್ ಚಾರ್ಜ್ ತಗೋಬೇಕು ತಗೋಬೇಕು. ಕೆಟಗರಿ ಎಸ್ ಇದ್ರ ಮೀನಿಂಗ್ ಏನು ಅಂತ ಅವರ ಬಾಯಲ್ಲಿ ಕೇಳಿದ್ರೆ ಅವ್ರು ಹೇಳೋದು. Because ಅವ್ರನ್ನ ಅಪ್ಪಿ ತಪ್ಪಿ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ಅವ್ರು ಪೊಲೀಸ್ನವ್ರನ್ನ ಎದುರಿಸ್ಬಿಡ್ತಾರೆ, ಆದ್ರೆ ಸುದೀಪ್ ಸರ್ನ ಎದುರ್ಸಕ್ಕಾಗಲ್ಲ. ಹಾಗಾಗಿ ಬಿಗ್ ಬಾಸ್ ಮನೇಲಿ ಸುದೀಪ್ ಸರ್ ಇದನ್ನ ಪ್ರಶ್ನೆ ಮಾಡ್ಬೇಕಂತ ನಾನು ಕಳಕಳಿಯ ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ. ಸೊ ಆದಷ್ಟು ಬೇಗ ಈ ಒಂದು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಬೇಕು. ಆದಷ್ಟು ಬೇಗ ವಾರದ ಕತೆ ಕಿಚ್ಚನ ಜೊತೆ ಅದು ಶುರುವಾಗೋಷ್ಟ್ರಲ್ಲಿ, ಈ ವಾರ 4ನೇ ವಾರದ ಕಿಚ್ಚನ ಎಂಟ್ರಿ ಆಗೋಷ್ಟ್ರಲ್ಲಿ ಈ ಒಂದು ವಿಡಿಯೋ ಆದಷ್ಟು ವೈರಲ್ ಆಯ್ತು ಅಂತಂದ್ರೆ ಆಗ ಕಿಚ್ಚ ಸರ್ರೆ ಬಾಯ್ಬಿಟ್ಟು ಕೇಳ್ತಾರೆ, ಏನಮ್ಮ ಅಶ್ವಿನಿ ಗೌಡ ಅವರೇ, what is the meaning of S category, ಏನಾದ್ರು ಅರ್ಥ ಅಂತ ಅವರೇ ಕೇಳ್ತಾರೆ. ಜಾತಿ ಬಗ್ಗೆ ಯಾಕೆ ಬಂತು, ಜಾತಿ ಬಗ್ಗೆ ಯಾಕೆ ಮಾತಾಡೋದು ಅಂತ ಅವರೇ ಪ್ರಶ್ನೆ ಮಾಡ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಇದನ್ನ ಶೇರ್ ಮಾಡಿ, ಮತ್ತೆ ಸಿಗೋಣ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೇಸ್ ಆಗಿದೆ, ಅದಾದ್ಮೇಲೆ ನೆಕ್ಸ್ಟ್ ಅವ್ರನ್ನ ಅರೆಸ್ಟ್ ಮಾಡ್ತಾರಾ ಅಥವಾ ಹೊರ ಕರ್ಕೊಂಡ್ ಬರ್ತಾರಾ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಏನೇನೆಲ್ಲ ಅಪ್ಡೇಟ್ ಸಿಗುತ್ತೆ ಅದನ್ನ ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಇದನ್ನ ಶೇರ್ ಮಾಡಿ, ಮತ್ತೆ ಸಿಗೋಣ. Love you, love you all.